ಇದೊಂದೇನಾ? ಓಕೆನಾ? ಬೆಂಗಳೂರಲ್ಲಿ ಬಂದವರು ಎಲ್ಲ ಕಷ್ಟ ಪಡಲೇಬೇಕು ಅಂತ ಬಂದಿರೋದು. ಅವರು ಹೊಟ್ಟೆ ಪಾಡಿಗೆ ಅವರು ಬಂದಿರೋದು. ನಿನಗೆ ಹೆಂಗೆ ಹೊಟ್ಟೆ ಇರ್ತದೋ ಅವ್ರಿಗೂ ಹಂಗೆ ಹೊಟ್ಟೆ ಇರ್ತದೆ. ಅವರು ಹಂಗೆ ಕಷ್ಟಪಡ್ತಾರೆ. ಅವ್ರೇನು ಸುಮ್ಮನೆ ಕುತ್ಕೊಂಡು ದುಡಿಯೋಕೆ ಬರಲ್ಲ, ಅವರು ಕಷ್ಟಪಟ್ಟೆ ದುಡಿಯೋಕೆ ಬರೋದು. ಅಲ್ಲ, thank you sir. A payment okay. Banashankari ಬೀಳ್ತಾ ಇದೆ ಸೆಕೆಂಡ್ ಸ್ಟೇಜು. ಬನ್ನಿ ಪಿಕಪ್ ಹತ್ರ ಹೋಗೋಣ. ಸೊ ಈ ಆಟೋದು ಮತ್ತು ಲಾಸ್ಟ್ 4 ಕಿಲೋಮೀಟ್ರ್ ಪಿಕಪ್ಪು. ಹೊಟ್ಟೆಗೆ ಅನ್ನ ತಿಂತಾನೆ ಇಲ್ಲ ಸಗಣಿ ತಿಂತಾನ? ತುಂಬ ಅರ್ಜೆಂಟಾ? ಎಲ್ಲಾದ್ರೂ ಹೋಗ್ಬೇಕಿತ್ತಾ? ಅಲ್ಲಿ ಜಸ್ಟ್ ಮಿಸ್ ಹೋಗ್ತೀವಿ. ಅವ್ನ ಗಾಡಿ ಅವನ ಬ್ರೇಕ್ ಆಗಿಲ್ಲ ಅಂದರೆ ಹೋಗ್ಬಿಡ್ತಿದ್ರಿ ಆಟೋ ಅಲ್ಲಿ.
ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸಿದ್ದರೆ, welcome to ನಮ್ಮ ಅನ್ವೇಷಣ. ನಾನು ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಇವತ್ತು ಪೋರ್ಟರ್ ಪ್ಲಸ್ ರ್ಯಾಪಿಡೋ ಮಾಡೋಣ ಅಂತ ಅನ್ಕೊತಾ ಇದ್ದೀನಿ, ಅದಕ್ಕೆ ಹೋಗ್ತಾ ಇದ್ದೀನಿ. ಈಗ ಟೈಮ್ ಬಂದುಬಿಟ್ಟು 9:30. ಸೊ 9:30ಗೆ ಲಾಗಿನ್ ಮಾಡಿಕೊಂಡು ನೋಡೋಣ ನೈಟ್ ಎಷ್ಟೊತ್ತು ಆಗುತ್ತೋ ಅಷ್ಟೊತ್ತವರೆಗೂ ಮಾಡೋಣ ಅಂತ ನೋಡೋಣ ಎಷ್ಟು ಅವರ್ಸ್ ಆಗುತ್ತೆ. ಸೊ ಒಂದು ನನ್ನ ಟಾರ್ಗೆಟ್ ಏನಪ್ಪ ಅಂದರೆ, ನೀವು ಲಾಸ್ಟ್ ವೀಡಿಯೋಸ್ಗಳೆಲ್ಲ ನೋಡಿರ್ತೀರ, ಮಾರ್ನಿಂಗಿಂದ ಮಧ್ಯಾಹ್ನವರೆಗೂ ಮಾಡಿ, ಮಧ್ಯಾಹ್ನ ಮತ್ತೆ ಚಾರ್ಜ್ಗೆ ಹಾಕ್ಕೊಂಡು ಮಧ್ಯಾಹ್ನದಿಂದ ಅಂದರೆ ಒಂದು 4 ಓ ಕ್ಲಾಕಿಂದ ನೈಟ್ ಒಂದು 9 ಓ ಕ್ಲಾಕ್ವರೆಗೂ ಮಾಡ್ತಾಯಿದ್ದೆ. ಸೊ ಅದೇ ಟೈಮ್ನ ಫಾಲೋ ಮಾಡೋಣ ಅಂತ ಅನ್ಕೊತಾ ಇದ್ದೀನಿ. ನೋಡೋಣ ಎಷ್ಟಾಗುತ್ತೆ ಅರ್ನಿಂಗ್ಸ್ ಇವತ್ತು ಅಂತ. ಸೊ ಪೋರ್ಟರಲ್ಲಿ ಆಲ್ರೆಡಿ ಒಂದು ಆರ್ಡ್ರ್ ಬಿದ್ದಿದೆ 120 ರೂಪಾಯಿ. ಬಟ್ ಪಿಕಪ್ಪೇ 3.5 ಕಿಲೋಮೀಟ್ರು ಕೊಟ್ಟಿದ್ದಾನೆ. ಸೊ ಏನೂ ಮಾಡೋಕ್ಕಾಗಲ್ಲ, ಎತ್ಕೊಂಡ್ಲೇಬೇಕು, ಎತ್ಕೊಂಡಿದ್ದೀನಿ. ಬೇಜಾರೇನಪ್ಪ ಅಂದರೆ ಈಗ ಅವನು ಕ್ಯಾನ್ಸಲ್ ಮಾಡ್ಕೊಳ್ಳೋಕ್ಕೂ ಆಗಲ್ಲ. ಈಗ ಕ್ಯಾನ್ಸಲ್ ಮಾಡ್ಕೊಂಡ್ರೆ ID 6 hour suspend ಮಾಡ್ತಾನೆ. ಬಟ್ ಅಟ್ಲೀಸ್ಟ್ ಅವನು ಏನಪ್ಪ ಅಂದರೆ ಆರ್ಡ್ರ್ ತೋರಿಸುವಾಗ ಪಿಕಪ್ ಇಷ್ಟು ಕಿಲೋಮೀಟ್ರ್ ಇದೆ ಅಂತ ಆದರೂ ಇದು ಮಾಡಿಬಿಟ್ರೆ ಚೆನ್ನಾಗಿರ್ತದೆ. ಅದೂ ಮಾಡಲ್ಲ. ಒಂದು ಆರ್ಡ್ರ್ ಬಿಟ್ಟರೆ ಇನ್ನೊಂದು ಆರ್ಡ್ರಿಗೆ 20 ಸೆಕೆಂಡ್ ಡಿಲೇನೂ ಮಾಡ್ತಾನೆ. ಸೊ ಅವ್ನು ಆಡ್ದಂಗೆ ನಾವು ಆಡಬೇಕು ಅಷ್ಟೇ, ಆ ಥರ ಆಗ್ಬಿಟ್ಟಿದೆ ಪರಿಸ್ಥಿತಿ. ಸೊ ಬನ್ನಿ ಪಿಕಪ್ ಹತ್ರ ಹೋಗೋಣ. ಮತ್ತು ಇನ್ನೊಂದೇನಪ್ಪ ಅಂದರೆ, ತುಂಬ ಜನ ಲೈಕ್ ಕಮೆಂಟ್ ಮಾಡ್ತಾಯಿದ್ರಿ, ಅಂದರೆ ಬ್ರೋ ಈಗ ನೀವು ನೋಡಿದ್ರೆ ಅರ್ನಿಂಗ್ಸ್ ಇಷ್ಟು ಮಾಡಿದ್ದೀನಿ ಅಂತ ಹೇಳ್ತಾಯಿದ್ದಾರೆ, GJ bro ನೋಡಿದ್ರೆ ಅವರು ಆರ್ಡರ್ಸೇ ಇಲ್ಲ ಮಾಡಬೇಡಿ ಅಂತ ಹೇಳ್ತಿದ್ದಾರೆ. ಸೊ ನಮಗೆ ಕನ್ಫ್ಯೂಷನ್ ಆಗ್ತಿದೆ ಅಂತ. ಸಿಂಪಲ್ ಬೇಸಿಕ್ಕಾಗಿ ನೀವು ಒಂದು ಅರ್ಥ ಮಾಡ್ಕೊಬೇಕಾಗಿರೋದು ಏನಪ್ಪ ಅಂದರೆ, ಅವ್ರದ್ದು ಪೆಟ್ರೋಲ್ ಗಾಡಿ, ನಂದು ಓಲಾ ಗಾಡಿ. ಸೊ ನನಗೆ 1000 ರೂಪಾಯಿ ಆದರೂ ಸೇವಿಂಗೆ, ಅವ್ರಿಗೆ 1000 ರೂಪಾಯಿ ಆದರೆ ಅದರಲ್ಲಿ 300 ರೂಪಾಯಿ ಪೆಟ್ರೋಲ್ಗೆ ಹೋಗ್ಬಿಡುತ್ತೆ, ಪ್ಲಸ್ ಒಂದು ಪಾಯಿಂಟು. ಎರಡನೇ ಪಾಯಿಂಟ್ ಇನ್ನೊಂದೇನಪ್ಪ ಅಂದರೆ, ನಾನು ಮಾಡಿರೋ ದಿವಸ ಬೇರೆ ಇರ್ತದೆ ವೀಡಿಯೋ, ಅವ್ರು ಮಾಡಿರೋ ದಿವಸ ಬೇರೆ ಇರ್ತದೆ. ಈಗ ಫಾರ್ ಎಕ್ಸಾಂಪಲ್ ನಾನು ಸೋಮವಾರ ಮಾಡಿರ್ತೀನಿ, ನನಗೆ ಸೋಮವಾರ ಆರ್ಡರ್ ಚೆನ್ನಾಗಿ ಬಂದಿರ್ತದೆ. ಅವರು ಮಂಗಳವಾರ ಮಾಡಿರ್ತಾರೆ, ಅವತ್ತು ಮಂಗಳವಾರ ಆರ್ಡರ್ ಇರಲ್ಲ, ಆ ಥರ ಆಗುತ್ತೆ. ಮತ್ತು ಇನ್ನೊಂದು ಎರಡನೇ ಪಾಯಿಂಟ್, ಮೂರನೇ ಪಾಯಿಂಟ್ ಇನ್ನೊಂದೇನಪ್ಪ ಅಂದರೆ, ನಾನು ರ್ಯಾಪಿಡೋ ಮತ್ತು ಪೋರ್ಟರ್ ಮಿಕ್ಸ್ ಮಾಡ್ಕೊಂಡು ಮಾಡ್ತಾ ಇರೋದ್ರಿಂದ ನನಗೊಂದು ಸ್ವಲ್ಪ ವರ್ಕೌಟ್ ಆಗ್ತಾಯಿದೆ, ಓಕೆನಾ? ಸೊ ಅದು ಒಂದು ನನಗೆ ಮೂರನೇ ಪಾಯಿಂಟು. ನಾಲ್ಕನೇ ಪಾಯಿಂಟ್ ಇನ್ನೊಂದು, ನಾನು ಎಲ್ಲೇ ಹಾಕಿದ್ರಿ ಅಲ್ಲಿ ಇಲ್ಲಿ ಅಂತ ಏನು ನಾನು ತಲೆ ಕೆಡಿಸ್ಕೊಳ್ಳಲ್ಲ, ಹೋಗ್ತೀನಿ. ಅದೇ ಬೇಕು ಇದೇ ಬೇಕು ಅಂತ ವೆಯ್ಟ್ ಮಾಡೋಕ್ಕೂ ಇರಲ್ಲ ನಾನು. ನಾನು ತುಂಬ ಸರಿ ನಿಮ್ಗೆ ಅದನ್ನೇ ಹೇಳಿರೋದು, ನಿಮಗೆ ಆರ್ಡ್ರಿಗೆ ಬಿತ್ತ ಸೊ ಎತ್ಕೊಳ್ಳಿ ಹೋಗ್ತಾ ಇರಿ, ಚಿಕ್ಕದೋ ದೊಡ್ಡದೋ ಏನೋ, ಯಾವಾಗೋ ಒಂದೊಂದು ಆರ್ಡ್ರ್ ಬಿಟ್ಟರೆ ಏನು ಆಗಲ್ಲ. ಬಟ್ ಆರ್ಡ್ರಸ್ ಜಾಸ್ತಿ ಬಿದ್ದರೆ ಅರ್ನಿಂಗ್ಸು ಕಮ್ಮಿ ಆಗುತ್ತೆ. ಸೊ ಇದು ನನಗೂ ಜಿಜೆ ಬ್ರೋಗೆ ಅಂದರೆ ಅವ್ರು ಮಾಡಿರೋ ದಿವಸ ಬೇರೆಯೇ ಇರ್ತದೆ, ನಾನು ಮಾಡಿರೋ ದಿವಸ ಬೇರೆಯೇ ಇರ್ತದೆ. ಸೊ ಮತ್ತು ಇನ್ನೊಂದು ಅದೇ ಹೇಳಿದ್ನಲ್ಲ ನಿಮಗೆ, ಅವ್ರದ್ದು ಪೆಟ್ರೋಲ್ ಗಾಡಿ, ನಂದು ಬಂದ್ಬಿಟ್ಟು ಎಲೆಕ್ಟ್ರಿಕ್ ಗಾಡಿ. ಸೊ ಅಷ್ಟೇ ಡಿಫ್ರೆನ್ಸು. ಸ್ನೇಹಿತರೆ, ಫಸ್ಟ್ನೇ ಪಿಕಪ್ ಪಾಯಿಂಟ್ ಹತ್ರ ಬಂದಿದ್ದೀವಿ. ಸೊ ಬನ್ನಿ ಪಿಕಪ್ ಮಾಡೋಣ, ಏನೇನು ಕೊಡ್ತಾರೆ ಇಟ್ಟು. Madam Porter, Nandini layout, ಇದೊಂದೇನಾ? ನಾನು ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ, ಯಾರಾದರೂ ಪೋರ್ಟರ್ಗೆ ಬರಬೇಕು ಅಂದ್ಕೊಂಡಾಗ ಯಾರನ್ನಾದ್ರೂ ಕೇಳಿದಾಗ, ಏ ಗುರು ಆರ್ಡ್ರೇ ಇಲ್ಲ ಗುರು, ಇದರಲ್ಲಿ ಸರಿ ಇಲ್ಲ ಗುರು, ಮಾಡಬೇಡಿ ಗುರು ಅಂತ ಹೇಳಿದಾಗ ದಯವಿಟ್ಟು ತಲೆಗೆ ಹಾಕ್ಕೊಂಬೇಡಿ. Because ಏನಕ್ಕಂದರೆ ಕೆಲವರು ಒಳ್ಳೆಯವರು ಇರ್ತಾರೆ, ಕೆಲವರು ಇದ್ದಿದ್ದಂಗೆ ನಿಜ ಹೇಳ್ತಾರೆ. ಯಾಕೆನಾ ಆರ್ಡ್ರ್ ಇಲ್ಲ, ಆರ್ಡ್ರ್ ಇದೆ, ಪರವಾಗಿಲ್ಲ, ಮಾಡ್ಬೋದು, ಕಷ್ಟಪಡ್ಬೇಕಷ್ಟೇ ಅಂತ ಇದ್ದಿದ್ದಂಗೆ ಹೇಳ್ತಾರೆ. ಕೆಲವರು ಇಲ್ಲವೇ ಇಲ್ಲ, ಇದು ನಮಗೂ ಆಗ್ತಾ ಇಲ್ಲ, ಬರಬೇಡಿ ಅನ್ನೋರಿಗೆ ಒಂದೇಳ ಅವ್ರಿಗೆ ಅಂದರೆ ಅವ್ರ ಮೆಂಟಾಲಿಟಿ ಹೆಂಗಿರ್ತದೆ ಅಂದರೆ ಅವ್ರು ಮಾತ್ರ ದುಡ್ಕೊಬೇಕು, ಅವರು ಅವರು ಅವ್ರಿಗೆ ನೀವು ಬಂದರೆ ಅವ್ರಿಗೆ ಎಲ್ಲಿ ಆರ್ಡರ್ ಸಿಗಲ್ವೋ ಅನ್ನೋ ಒಂದು ಉದ್ದೇಶದಿಂದ ಆ ಥರ ಹೇಳ್ತಾರೆ. ಇದು ಎಲ್ಲರೂ ಅಲ್ಲ, ಕೆಲವ್ರಿಗೆ, ಓಕೆನಾ. ಬಟ್ ನನಗೂ ಆ ಥರ ಥ್ರೆಟ್ಸ್ ಕಾಲ್ಸ್ ಬಂದಿದೆ, ಗುರು ನೀನು ವೀಡಿಯೋ ಮಾಡ್ತಾ ಇರೋದ್ರಿಂದ ನಮ್ಗೆ ಆರ್ಡರ್ಸ್ ಕಮ್ಮಿ ಆಗಿಬಿಟ್ಟಿದೆ, ನೀನು ಏನಕ್ಕೆ ವೀಡಿಯೋ ಮಾಡ್ತಾ ಇದೀಯ, ವೀಡಿಯೋ ಮಾಡಬೇಡ, ನೀನು ಬೇರೆ ಮಾಡ್ಕೊ ಹೋಗು ಅನ್ನೋ ರೀತಿ ನನಗೆ ಮಾತಾಡಿದ್ದಾರೆ. ಬಟ್ ನಾನು ಪ್ರತಿ ಸರಿ ಹೇಳೋದೊಂದೇ, ಏನು ಗೊತ್ತಾ, ನೋಡು ಎಲ್ಲರಿಗೂ ಹೊಟ್ಟೆನೇ, ಎಲ್ಲರಿಗೂ ಕಷ್ಟ ಅಂತಲೇ ಬರೋದು, ಓಕೆನಾ. ಬೆಂಗಳೂರಲ್ಲಿ ಬಂದವರು ಎಲ್ಲ ಕಷ್ಟಪಡಲೇಬೇಕು ಅಂತ ಬಂದಿರೋದು, ಅವರು ಹೊಟ್ಟೆ ಪಾಡಿಗೆ ಅವರು ಬಂದಿರೋದು. ನಿನಗೆ ಹೆಂಗೆ ಹೊಟ್ಟೆ ಇರ್ತದೋ ಅವ್ರಿಗೂ ಹಂಗೆ ಹೊಟ್ಟೆ ಇರ್ತದೆ, ಅವರು ಹಂಗೆ ಕಷ್ಟಪಡ್ತಾರೆ. ಅವ್ರೇನು ಸುಮ್ಮನೆ ಕುತ್ಕೊಂಡು ದುಡಿಯೋಕೆ ಬರಲ್ಲ, ಅವರು ಕಷ್ಟಪಟ್ಟೆ ದುಡಿಯೋಕೆ ಬರೋದು. ನಿನ್ನ ದುಡಿಮೆ ನಿಂದು, ಅವ್ರ ದುಡಿಮೆ ಅವಂದು, ಓಕೆನಾ. ಸೊ ರೈಡರ್ಸ್ನ ಅವನು ಕಂಪ್ನಿ ಅವ್ನು ಸೇರಿಸ್ಕೊತ ಇದ್ದಾರೆ ಅಂದರೆ ಅರ್ಥ ಏನು? ಓಕೆ, ನೀನು ಅಂತೀಯ ಇವಾಗ ಈ ಹುಡುಗನ್ನ ಸೇರಿಸ್ಕೋಬೇಡ ಅಂತ, ಇನ್ನೊಂದ್ಸರಿ ಹಿಂದಿಯವ್ರು ಬರ್ತಾರೆ, ಹಿಂದಿಯವ್ರನ್ನ ಸೇರಿಸ್ಕೊತಾರೆ. ಸೊ ನಿಮ್ಮ ಕಣ್ಮುಂದೆ ನಮ್ಮ ಕನ್ನಡದವರು ದುಡ್ಕೊಳ್ಳೋದು ಒಂದು ಖುಷಿನಾ, ಇಲ್ಲ ಬೇರೆಯವ್ರು ಬಂದು ದುಡ್ಕೊಳ್ಳೋದು ಖುಷಿನಾ ನಿಮಗೆ? ಸ್ವಲ್ಪ ಯೋಚನೆ ಮಾಡಿ, ಓಕೆನಾ. ನೀವು ಯಾವಾಗ ನಮ್ಮವ್ರನ್ನ ಬರಬೇಡಿ ಬರಬೇಡಿ ಅಂತೀರೋ, ಸೊ ಅವಾಗ ಬಂದು ಜಾಸ್ತಿ ಸೇರ್ಕೊಳ್ಳೋದು ಬೇರೆಯವರು. ಬೇರೆಯವ್ರು ಬಂದು ಸೇರ್ಕೊಂಡಾಗ ಅಯ್ಯೋ ಅವ್ರು ಬಂದು ಸೇರ್ಕೊಂಡ್ರೆ, ಅವ್ರು ಬಂದು ದುಡ್ಕೊಂಡ್ರೆ ಅಂತ ಅವಾಗ ಹೊಟ್ಟೆ ಉರ್ಕೊಳ್ಳೋಕ್ಕಿಂತ ಇವಾಗ ಹೊಟ್ಟೆ ಉರ್ಕೊಳ್ಳೋದು ಬಿಡಿ, ಅದು ಸರಿ ಹೋಗುತ್ತೆ. ಸೊ ನಾನೇನಾದ್ರು ತಪ್ಪು ಮಾತಾಡಿದರೆ ಇದಕ್ಕೆ ರಿಪ್ಲೈ ಮಾಡಿ. ತೇಜಸ್ ಅಲ್ಲ, thank you sir. So ಸ್ನೇಹಿತರೆ, ಫಸ್ಟ್ನೇ ಆರ್ಡ್ರು ಡ್ರಾಪ್ ಆಯಿತು. 127 ರೂಪಾಯಿ ಕೊಟ್ಟಿದ್ದಾನೆ. ಅದರಲ್ಲಿ ಕಮಿಷನ್ ಹೋಗಿ ನನಗೆ ಎಷ್ಟು ಕೊಟ್ಟ ಅಂತ ನಿಮಗೆ ತೋರಿಸ್ತೀನಿ. 101 ರೂಪಾಯಿ ಕೊಟ್ಟಿದ್ದಾನೆ. ಸೊ ಅವ್ನು ಕಮಿಷನ್ ತೊಗೊಂಡು ನನಗೆ 101 ರೂಪಾಯಿ ಕೊಟ್ಟಿದ್ದಾನೆ. ಬಂದಿದ್ದು 7 ಕಿಲೋಮೀಟ್ರು, ಪಿಕಪ್ ಒಂದು 3 ಕಿಲೋಮೀಟ್ರು. ಸೊ ಅಲ್ಲೇ 11 ಕಿಲೋಮೀಟ್ರ್ ಆಯ್ತಪ್ಪ. 11 ಕಿಲೋಮೀಟ್ರಿಗೆ 101 ರೂಪಾಯಿ ಕೊಟ್ಟವನೆ. ಇನ್ನೊಂದು ಪೋರ್ಟರ್ ಬಿದ್ದಿದೆ. ಸೊ ಪಿಕಪ್ ಮಾಡೋಕ್ಕೆ ಹೋಗೋಣ. ಎಷ್ಟು ಕಿಲೋಮೀಟ್ರಪ್ಪ ಇದೆ ಅಂದರೆ 1.5. ಸೊ 1.5 ಕಿಲೋಮೀಟ್ರ್ ಕೊಟ್ಟಿದ್ದಾನೆ. ಬನ್ನಿ ಪಿಕಪ್ ಹತ್ರ ಹೋಗೋಣ. ಅಲ್ಲೇ ಮಾಡ್ತಾರಾ?
ಸ್ನೇಹಿತರೆ, ಎರಡನೇ ಆರ್ಡ್ರನ್ನ ಪಿಕಪ್ ಮಾಡಿದ್ದೀನಿ. ಸೊ ಎಷ್ಟು ಕಿಲೋಮೀಟ್ರ್ ಇದೆಯಪ್ಪ ಇಲ್ಲಿಂದ ಅಂದರೆ 7 ಕಿಲೋಮೀಟ್ರ್ ಇದೆ. ಎಲ್ಲಿದು ಡ್ರಾಪು? ಏಯ್, ಅಂದ್ರಲ್ಲಿ ಈ ಕಡೆ ಯಗ್ನಳ್ಳಿ ಕ್ರಾಸು. ಓಕೆ ಬನ್ನಿ, 7 ಕಿಲೋಮೀಟ್ರ್ ಇದೆ. ಸೊ ಹೋಗೋಣ. 121 ಎಂದ್ರದ್ದು?
ಗೂಡ್ಸ್ ಗಾಡಿಗೆ.
ಓ, ಟಾರ್ಪಲ್ಲು ಮೇಲೆ. ಹಾಂ ಹಾಂ, ಸ್ಕ್ಯಾನರ್ ಕೊಟ್ಟೆ. ಓಕೆ, ಏ ಪೇಮೆಂಟ್ ಓಕೆ. ಡ್ರಾಪ್ ಆಯಿತು ಮೂರನೇ ಆರ್ಡ್ರು. ಇದು ಯಾವುದೋ ಎಸ್ಟೇಟು ಗುರು, ಪೀಣ್ಯದಲ್ಲಿ ಇಂಥ ಎಸ್ಟೇಟುಗಳಿದೆಯಾ? ಈ ನನ್ನ ಚಪ್ಪಲಿ. ಸೊ ಮೂರನೇ ಆರ್ಡ್ರು ಡ್ರಾಪ್ ಆಯಿತು. ಇದು ಪೀಣ್ಯದಲ್ಲಿ ಯಾವುದೋ ಎಸ್ಟೇಟ್ ಇದು. ಆ್ಯಕ್ಚುಲಿ ಇಲ್ಲಿ ಒಂದ್ಸರಿ ಬಂದಿದ್ದೀನಿ ಅಂತ ನೆನಪಿದೆ, ಬಟ್ಟು ಯಾವಾಗ ಬಂದಿದ್ದೀನೋ ಗೊತ್ತಿಲ್ಲ. ನೋಡಿ ಎಸ್ಟೇಟ್ ಹೆಂಗಿದೆ. ನಮಗೇನಾದರೂ ಇದರಲ್ಲಿ ಜಾಸ್ತಿ ಬೇಡ ಗುರು, ಜಸ್ಟ್ ಒಂದು ಬೆಡ್ರೂಮ್ ಕಟ್ಕೊಳ್ಳೋಷ್ಟು ಜಾಗ ಇದ್ದರೆ ಸಾಕು. ನೋಡಿ ಈ ಥರ ನೋಡಿ ಎಷ್ಟು. ಬಟ್ ಒಂದು ಖುಷಿ ಏನಂದರೆ ಇದನ್ನು ಅಗದು ಬಗದು ಮಾಡಿ ಬಿಲ್ಡಿಂಗ್ಗಳು ಕಟ್ದಿರ ಆರಾಮಾಗಿ ಹಿಂಗೆ ಇಟ್ಟಿದ್ರಲ್ಲ, ಅದು ಖುಷಿ ಆಯಿತು. ನೋಡು ಕಾಡು ಥರ ಇದೆ ನೋಡೋಕ್ಕೆ. ಬಟ್ ಅದು ಒಂದಲ್ಲ ಒಂದು ದಿವಸ ಇದು ಅಗದು ಇಲ್ಲಿ ಮಾಡೇ ಮಾಡಿದ್ರೆ ಅದಂತೂ ಪಕ್ಕ. ಬನ್ನಿ ನೋಡೋಣ ಈಗ ಯಾವುದಾದ್ರು ಆರ್ಡ್ರ್ ಬೀಳ್ತದ ಅಂತ. ಪೋರ್ಟರ್ ಇದರಲ್ಲಿ ರ್ಯಾಪಿಡೋದಲ್ಲಂತೂ ಬರ್ತಾನೆ ಇದ್ದಾವೆ ಗುರು, ಬರೀ 5 ಕಿಲೋಮೀಟ್ರ್ 6 ಕಿಲೋಮೀಟ್ರ್ ಅಂತ. ಯಲಹಂಕಾಗ ಒಂದು ಬಿತ್ತು, ಬಟ್ 100 ರೂಪಾಯಿ ಏನೋ 106 ರೂಪಾಯಿ ಬಿದ್ದಿತ್ತು. 100 ರೂಪಾಯಿಗೆ 200 ರೂಪಾಯಿ 150 100 ರೂಪಾಯಿಗೆಲ್ಲ ವರ್ಕೌಟ್ ಆಗಲ್ಲ ಗುರು. ಅಂದರೆ ಲಾಂಗ್ ಹೋಗಿ ಆ ಕಡೆಯಿಂದ ಬರುವಾಗಾದರೆ ಓಕೆ, ಬಟ್ ಇಲ್ಲಿಂದ ಹೋಗೋಕ್ಕೆಲ್ಲ ವರ್ಕೌಟ್ ಆಗಲ್ಲ. ನೋಡೋಣ ಬನ್ನಿ, ಇಲ್ಲೇ ಎಲ್ಲಾದರೂ ವೆಯ್ಟ್ ಮಾಡೋಣ. ಪೀಣ್ಯ ಫೇಸ್ 1ದಿಂದ ಮತ್ತಿಕೆರೆಗೆ 135 ರೂಪಾಯಿ ಬೀಳ್ತೈತೆ. ಸೊ ಎತ್ಕೊಳ್ಳೋಣ, ಇದು ಮನೆ ಕಡೆ ಅಂದರೆ ನಮ್ಗೆ ಗೊತ್ತಿರೋ ಏರಿಯಾನೇ. ಫೈನಲಾಗಿ ಇದೊಂದು ಸಿಕ್ತು ಗುರು. ಲಾಸ್ಟ್ 2 ಆರ್ಡರ್ ಸಿಗಲಿಲ್ಲ, ಮಿಸ್ ಆಯಿತು. ಸೊ ಇದೊಂದು ಸಿಕ್ತು. ಮತ್ತೆ ಹಿಂದಕ್ಕೆ ಯೂಟರ್ನ್ ಮಾಡ್ಕೊಂಡು ಮತ್ತೆ ಹಿಂದಕ್ಕೆ ಹೋಗ್ಬೇಕು. ಆ ಕಡೆಯಿಂದನೇ ಬಂದೆ, ಮತ್ತೆ ಹಿಂದಕ್ಕೆ ಮತ್ತೆ 1 ಕಿಲೋಮೀಟ್ರ್ ಹೋಗ್ಬೇಕು. ಈ ಥರ ಕೊಟ್ಟಾಗ ನಮಗೆ ಊರದ್ದು ಊರು ಬಾಗ್ಲಾಗುತ್ತೆ.
ಎಲ್ಲೂ ಇಲ್ಲ.
ಹತ್ತವಳಿ
1805.
ಅಣ್ಣ, ಪೋರ್ಟರು 135 35. Thanks. So ಈ ಆರ್ಡ್ರಿಗೆ ಎಷ್ಟಪ್ಪ ಕೊಟ್ಟ? 108 ರೂಪಾಯಿ ಕೊಟ್ಟವನೆ. 27 ರೂಪಾಯಿ ಕಮಿಷನ್ ತೊಗೊಂಡು 108 ರೂಪಾಯಿ ಕೊಟ್ಟಿದ್ದಾನೆ. ಟೋಟಲ್ 380 ರೂಪಾಯಿ ಆಯಿತು. ಸೊ ಬನ್ನಿ, ನೆಕ್ಸ್ಟ್ ಆರ್ಡ್ರಿಗೆ ವೆಯ್ಟ್ ಮಾಡೋಣ. ಈಗ ಮತ್ತೆ ಕೆರೆಯಲ್ಲಿದ್ದೀನಿ. ಬಂತು ಬನಶಂಕರಿ. ಬನಶಂಕರಿ ಬೀಳ್ತಾ ಇದೆ. ಸೆಕೆಂಡ್ ಸ್ಟೇಜು 222 ಎತ್ಕೊಂಡಿದ್ದೀನಿ. ಸೊ ಪಿಕಪ್ ಎಷ್ಟು ಕಿಲೋಮೀಟ್ರ್ ಇದೆ ಇಲ್ಲಿಂದ? 2 ಕಿಲೋಮೀಟ್ರು. ಇದ್ಯಾವುದು ಎಲ್ಲಿ ಇಟ್ಟರು? ಓಹೋ, ರಾಮಯ್ಯ 80 ಫೀಟ್ ರೋಡು. ಸೊ ಬನ್ನಿ, ಪಿಕಪ್ಗೆ ಹೋಗೋಣ.
ಬೇರೆ ಇದೆ.
ಇಲ್ಲ ಇಲ್ಲ, ಅದು ಗಾಡಿ ಸರ್ವಿಸ್ ಕೊಟ್ಟಿದ್ದೀನಿ. ಸೊ ಅದಕ್ಕೆ ಈ ಗಾಡಿ ಓಕೆ.
ಅದೇ ನಾನು ಗಾಡಿ ನಂಬರ್ ನೋಡ್ತಾ ಇದ್ದೆ.
ಪೇಮೆಂಟು
ಮಾಡ್ತೀನಿ.
ಹಾಸ್ಪಿಟ್ಲ ಇದು?
ಹೌದು, ದೇವಗಿರಿ ಹಾಸ್ಪಿಟ್ಲ್. ಅಲ್ಲಿ ಹೋಗ್ಬಿಟ್ಟು ನಂಬರ್ ಹಾಕಿದ್ದೀನಿ, ರಿಸೆಪ್ಷನಲ್ಲಿ ಕಾಲ್ ಮಾಡಿ.
Okay okay.
Number ಹೇಳಿ.
No scanner.
ಹಾಂ, ಸ್ಕ್ಯಾನ್ ಮಾಡಿ. ಹಾಕಿದ್ದೀನಲ್ಲ, ಅವ್ರು ಪಿಕ್ ಮಾಡಿಲ್ಲ ಅಂದರೆ ರಿಸೆಪ್ಷನಲ್ಲಿ ಕೊಟ್ಬಿಡಿ.
Okay. Reception.
ರಿಸೆಪ್ಷನಲ್ಲಿ ಕೊಟ್ಟು ನನ್ನ ನಂಬರ್ಗೆ ಕಾಲ್ ಮಾಡಿ ಅಷ್ಟೇ.
Okay okay
Devagiri hospital exact.
okay. ಸ್ನೇಹಿತರೆ, ಈ ಆರ್ಡ್ರಿಗೆ 222 ರೂಪಾಯಿ ಕೊಟ್ಟಿದ್ದಾನೆ. 222. ಎಷ್ಟು ಹೊಡೆದ ಕಮಿಷನ್ನು ನೋಡೋಣ ಬನ್ನಿ. ಇನ್ನೊಂದು ಹಂಗೆ ಕೊಟ್ಟ. ವಿಜಯನಗರ 107 ರೂಪಾಯಿ. ಏನು ಗುರು, 107 ಅಷ್ಟೇನಾ? ವಿಜಯನಗರ ಅಷ್ಟೊಂದು ಹತ್ರನ ಇಲ್ಲಿಂದ? ಓ, ಈ ಕಡೆಯಿಂದ ಹೋಗ್ಬಿಡ್ತದನಲ್ಲ, ಕರೆಕ್ಟ್. ಎತ್ಕೊಳ್ಳೋಣ. ಓಂ ಭೀಮ್ ಪಟ್ ಈ ಆರ್ಡ್ರ್ ನನಗೆ, ಓಂ ಭೀಮ್ ಪಟ್ ಈ ಆರ್ಡ್ರ್ ನನಗೆ. ಪಟ್ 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 ಬಂದ್ಬಿಡ್ತು. ಓಕೆ, ಬನ್ನಿ ಪಿಕಪ್ ಹತ್ರಕ್ಕೆ ಹೋಗೋಣ. ಸೊ ಈ ಆರ್ಡ್ರದು ಮತ್ತು ಲಾಸ್ಟ್ 4 ಕಿಲೋಮೀಟ್ರ್ ಪಿಕಪ್ಪು, 4 ಕಿಲೋಮೀಟ್ರುಗಳು ಪಿಕಪ್ಪು. ಏನು ಗುರು ಇವನು ಹಿಂಗೆ ಹೇಳ್ದ ಪಿಕಪ್ಗೆ? ಏನು ಹೊಟ್ಟೆಗೆ ಅನ್ನ ತಿಂತಾನ ಇಲ್ಲೇನು ಸಗಣಿ ತಿಂತಾನ? ಅಲ್ಲ, ಏನು ಕ್ಯಾನ್ಸಲ್ ಮಾಡಿಸಿದ್ರೆ ID block ಮಾಡ್ತಾನೆ. ಇದು ಯಾವುದು ಗುರು ರೋದ್ನೆ?
ನಾನು ಹಂಗೆ ಅಂದ್ಕೊಂಡೆ, ವಿಜಯನಗರಕ್ಕೆ ಇಲ್ಲಿಂದ ದೂರ ಇದೆ, ಏನಕ್ಕೆ 107 ರೂಪಾಯಿ ಕೊಟ್ಟಿದ್ದೆ, ಅದರಲ್ಲಿ ಅವ್ನು ಕಮಿಷನ್ 15 ರೂಪಾಯಿ ತಿಂತಾನಲ್ಲ ಅಂತ. ಇಲ್ಲಿಂದ 4 ಕಿಲೋಮೀಟ್ರು, ಅಲ್ಲಿಂದ ಒಂದು 5 ಕಿಲೋಮೀಟ್ರ್ ಅಷ್ಟೇ. ಏನು ಗುರು, ಸೀರಿಯಸ್ ಆಗಿ 4 ಕಿಲೋಮೀಟ್ರ್ ಪಿಕಪ್ ಗುರು. ನಮ್ಮನ್ ಏನು ಹೊಟ್ಟೆಗೆ ಕಕ್ಕಸ್ ತಿಂದ ನನ್ನ ಮಗ ಇವನು ಯಾರೋ. ತಿಕ್ಕ ಎಲ್ಲ ಉರಿತಾ ಇದೆ. ಸರಿ ಬನ್ನಿ, ಆಯಿತು, ಇನ್ನೇನು ಮಾಡೋಕ್ಕಾಗಲ್ಲ, ಹೋಗೋಣ ಪಿಕಪ್ಗೆ. ಎತ್ಕೊಂಡ್ಬಿಟ್ಮೇಲೆ ಏನೂ ಮಾಡೋಕ್ಕಾಗಲ್ಲ. ಈಗ ಕ್ಯಾನ್ಸಲ್ ಮಾಡಿಸಿದ್ರೇನ ಒಂದೇ ಆಪ್ಷನ್ನು, ID block ಮಾಡ್ತಾನೆ, ಓಕೆನಾ? ಸೊ ಈಗ ನಾನೇನಾದರೂ ನಾನಾಗಿ ನಾನು ಕ್ಯಾನ್ಸಲ್ ಮಾಡಿದ್ರು ID block ಮಾಡ್ತಾನೆ. ಅವ್ರ ಹತ್ರ ಕಾಲ್ ಮಾಡಿ ಥರ ಹೇಳಿದ್ರು ಕ್ಯಾನ್ಸಲ್ ಮಾಡ್ತಾನೆ, ರೂಡ್ ಬಿಹೇವ್ ಅಂತ. ಈ ಮುಂಡೆ ಮಕ್ಳಿಗೆ ಈ ಪಿಕಪ್ಗೆ ಏನು ಪೆಟ್ರೋಲ್ ಏನು ಇವ್ರ ಅಪ್ಪ ಕೊಡ್ತಾನ, ಇಲ್ಲಾಂದರೆ ನನ್ನ ಕಾಮನ್ ಸೆನ್ಸ್ ಇಲ್ವಾ? ಏನಾದರೂ ಕೇಳಿದ್ರೆ ಸರ್ ನೀವು ಅಲ್ಲೇ ಆಪ್ಷನ್ ಬರುತ್ತಲ್ಲ, ನೀವು ಎತ್ಕೊಂಡ್ಬಿಟ್ಟಿದ್ರೆ ನಾವೇನು ಮಾಡೋಣ ಅಂತಾರೆ. ಹೌದು, ನಾವು ಎತ್ಕೊಂಡಿದ್ದೀವಿ, ಬಟ್ ಆದರೆ ಅಲ್ಲಿ ನೀವು ತೋರಿಸಿರೋ ಪ್ರಕಾರ ಪಿಕಪ್ಗೆ 4 ಕಿಲೋಮೀಟ್ರ್ ಅಂತ ಎಲ್ಲಿ ತೋರಿಸ್ತೀರಾ? ತೋರಿಸಲ್ಲ. ನಾವು ಇಲ್ಲೇ ಅಂತ ಎತ್ಕೊತೀವಿ. ಯಾವನ್ನು ಅಣ್ಣ, ಯಾಕೆ ಅರ್ಜೆಂಟಾ? ತುಂಬ ಅರ್ಜೆಂಟಾ? ಎಲ್ಲಾದ್ರೂ ಹೋಗ್ಬೇಕಿತ್ತಾ? ಅಲ್ಲಿ ಜಸ್ಟ್ ಮಿಸ್ ಹೋಗ್ತೀವಿ. ಅವ್ನು ಗಾಡಿ ಅವನ ಬ್ರೇಕ್ ಆಗಿಲ್ಲ ಅಂದರೆ ಹೋಗ್ಬಿಡ್ತಿದ್ರಿ ಆಟೋ ಅಲ್ಲಿ. ಹಾಂ, ಅದು ಒನ್ ವೇ ಬೇರೆ, ಅವ್ನು ನೋಡೇ ಇಲ್ಲ, ಬರ್ರಂತ ಬಂದವನು ಅಲ್ಲಿ. ಹಾಂ, ಅದು ಬೇರೆ ಈ ಕಡೆ ಹೆಲ್ಮೆಟ್ ಹಾಕೊಂಡಿದ್ರ, ಅದೇನಾದರೂ ಟಚ್ ಆದರೆ ಬೀಳ್ತೀರಾ. 2 ನಿಮಿಷಕ್ಕೋಸ್ಕರ ಲೈಫ್ ಲಾಂಗ್ ಪ್ರಾಬ್ಲಮ್ ಮಾಡ್ಕೊತೀರಾ, ಅರ್ಥ ಮಾಡ್ಕೊಳ್ಳಿ, ಆರಾಮಾಗಿ ಹೋಗಿ. ಜಸ್ಟ್ ಮಿಸ್ಸು ಆಟೋದವನು ಸರಿಯಾಗಿ ಇಡ್ತಿದ್ದ, ಇಲ್ಲಿ ಗುದ್ದಿದ್ರೆ ಅಲ್ಲಿ ಹೋಗಿ ಬೀಳ್ತಿದ್ದ. ಹಂಗೆ ಅವನು ಸ್ಪೀಡ್ ಆ ಕಡೆಯಿಂದ ಒನ್ ವೇಲ್ ಬರ್ತಾ ಇದ್ದ. ಅಯ್ಯೋ
1 hour later.
ಸ್ನೇಹಿತರೆ, Chamundeshwari layout Jalahalli. Someone is accept the order. ಏನು ಗುರು, ಅವಾಗಿಂದ ಇದು 3ನೇ ಆರ್ಡ್ರು ಗುರು, ಒಂದು ಬಿಡ್ತಾ ಇಲ್ಲ ನನಗೆ. ಅಷ್ಟೊಂದು ಜನ ಇದ್ದಾರೆ ಈ ಕಡೆ. ಯಪ್ಪ ಸ್ವಾಮಿ, ಒಳ್ಳೆ ನಾಯಿ ಲೆಗ್ ಪೀಸ್ ಎಲ್ಕೊಂತದಲ್ಲ ಆ ರೇಂಜಿಗೆ ಇಳ್ಕೊತಿದ್ದಾರೆ ನಮ್ಮ ಹುಡುಗರು. ನನಗೆ ಸುಮ್ಮನೆ ನೋಡಿ ನೋಡಿ ಬೇಜಾರಾಗ್ಬಿಡ್ತಾವಪ್ಪ. ಇದು 3ನೇ ಆರ್ಡ್ರು, ನಾವು 4ನೇ ಆರ್ಡ್ರು ಈ ಥರ ಮಿಸ್ ಆಗ್ತಾ ಇರೋದು.
ನೋಡೋಣ, ಇನ್ನೊಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತೀನಿ. ಬೊಗಲ್ಕುಂಟೆ ಹತ್ರ ಇದ್ದೀನಿ. ಯಾವ ಕಡೆ ಹೋಗಲಿ? ಸ್ಟ್ರೈಟ್ ಹೋಗಿ ಲೆಫ್ಟ್ ಹೋಗೋಣ ಅಂದರೆ ಫುಲ್ಲು ಜಾಮ್ ಇರ್ತದೆ ಆ ಕಡೆ. ಛ, ಕೆರೆಗೆ ಒಂದು ಬೀಳ್ತಾಯಿದೆ. ದಯವಿಟ್ಟು ಲೋ, ಯಾರಾದರೂ ಸರಿ ಇಲ್ಲಿದ್ದರೆ ಎತ್ಕೊಂಬಿಡ್ರು ಪ್ಲೀಸ್ ಕಣ್ರು, ರಿಕ್ವೆಸ್ಟು ಕಣ್ರು, ಇದಾದರೂ ಬಿಡ್ರು ನನಗೆ, ಚಿಕ್ಕ ಹುಡುಗ ಕಣ್ರು ನಾನು. ಬಂತು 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 ಬಂತು, ಯಪ್ಪ ಫೈನಲಾಗಿ ಬಂತು ಗುರು. ಅದು ಮತ್ತಿಕೆರೆಗೆ ನಮ್ಮ ಒಂಥರ ಖುಷಿ. ಎಲ್ಲಾದರೂ ಬೇರೆ ಕಡೆ ಹೋಗ್ಬಿಟ್ರೆ, ಗೊತ್ತಿರೋ ಏರಿಯಾಗೆ ಆರ್ಡ್ರ್ ಬಿದ್ದುಬಿಟ್ರೆ. ಆಹಾ, ಅದು 100 ಮೀಟ್ರ್ ಪಿಕಪ್ಪು. ಅಪಾರ್ಟ್ಮೆಂಟಾ? ಯಪ್ಪ, ಈ ಅಪಾರ್ಟ್ಮೆಂಟಿಂದನೇ ಸೋಲಾಪುರ ಇದೇ ಅಪಾರ್ಟ್ಮೆಂಟ್ ಗುರು. ಅದು ಅಪಾರ್ಟ್ಮೆಂಟ್ ಮುಂದೆನೇ ಇದ್ದೀನಿ, ಅಲ್ಲೇ ಕೊಟ್ಟ ಆರ್ಡ್ರು. ಲಾಟ್ರಿ ಅಂದರೆ. ಹಾಂ, ಇದೆ ಸತ್ವ ಸತ್ವ ಲಾವ. ಹಾಂ, ಇದೆ, ಅಲ್ಲಿಗೆ ಬಿದ್ದಿದೆ. ಸೊ ಬನ್ನಿ, ಪಿಕಪ್ ಮಾಡ್ಕೊಂಡು ಸಿಗ್ತೀನಿ. ಓ ಗುರು, ಪೋಟ್ರ್ ಆರ್ಡ್ರನ್ನ ಪಿಕ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ಮಳೆ ಶುರುವಾಗಾಯ್ತು. ಯಪ್ಪ, ಮಳೆಗಿನ ಮುಂಚೆ ಹೋಗಿ ಆರ್ಡ್ರ್ ಮಾಡಿಬಿಟ್ಟಿದ್ದೆ, ತಲೆನೋವು ಇರ್ತಿರ್ಲಿಲ್ಲ. ಇಲ್ಲೆಲ್ಲೂ ನಿಂತ್ಕೊಳ್ಳೋಕ್ಕಿಲ್ವಲ್ಲ ಗುರು ಜಾಗ. ಸ್ವಾಮಿ ದೇವ್ರೇ ವರ್ಣ ಇರಪ್ಪ, ಮನೆಗೆ ಹೋಗ್ತೀನಿ ಬೇಗ.
A few moments later.
ಸ್ನೇಹಿತರೆ, ಸೊ ಬಸ್ ಸ್ಟಾಪಲ್ಲಿ ನಿಂತ್ಕೊಂಡು ಸ್ವಲ್ಪ ಹೊತ್ತು ಮಳೆ ಲೈಟಾಗಿ ನಿಂತಿದೆ. ಸೊ ಈಗ ಮತ್ತೆ ಶುರು ಮಾಡಿದ್ದೀನಿ. ನಿಂತ್ಕೊಳ್ಳೋಕ್ಕಾಗಲ್ಲ ಈಗ. ಏನಾದರೂ ನಿಂತ್ಕೊಂಡ್ರೆ ಈ ಕಸ್ಟಮರ್ ಫೋನ್ ಮಾಡ್ತಾರೆ. ಸೊ ಆ್ಯಕ್ಚುಲಿ ಅವ್ರಿಗೇನೋ ಎಲ್ಲೋ ಆಚೆ ಹೋಗ್ಬೇಕಂತೆ, ಕಸ್ಟಮರ್ ಆಮೇಲೆ ಬಡ್ಕೊತಾರೆ. ಸಿಕ್ಕಾಪಟ್ಟೆ ಮಳೆ ಬಂದಿದೆ, ಜಾರುತ್ತೆ, ಸ್ಕಿಡ್ ಆಗುತ್ತೆ, ಜೋರಾಗಿ ಹೋಗೋಕ್ಕಾಗಲ್ಲ. ಜೋರಾಗಿ ಹೋದರೆ ಸಡನ್ನಾಗಿ ಏನಾದರೂ ಬ್ರೇಕ್ ಹಿಡ್ದೆ ಅಂದರೆ ಈ ಕಡೆಯಿಂದ ಆ ಕಡೆ ಮೂಲೆಗೆ ಹೋಗ್ಬಿಡ್ತೀನಿ ಅಷ್ಟೇ, ಸೀದಾ ಸೀದಾ. ಸೊ ಸ್ನೇಹಿತರೆ ಬನ್ನಿ ನೋಡೋಣ. ಓಹೋ ಹೋ ಹೋ, ಗುಡುಗು ಮಿಂಚು ಭಾರಿಯಾಗಿದೆ. ಈ ಆರ್ಡ್ರ್ ಕೊಟ್ಬಿಟ್ಟು ತಿಕಾ ಮುಚ್ಕೊಂಡು ಮನೆ ಕಡೆ ಗಾಡಿ ಎತ್ಕೊಂಡು ಹೋಯ್ತಾ ಇರಬೇಕು, ಇಲ್ಲಾಂದರೆ ರಿಸ್ಕ್ ಮಾಡೋಕ್ಕಾಗಲ್ಲ. ಪೋರ್ಟರಲ್ಲಿ ರ್ಯಾಪಿಡೋದಲ್ಲಿ ಅಷ್ಟೊಂದು ಆರ್ಡ್ರ್ಗಳು ಬರಲ್ಲ ಮಳೆ ಬಂದರೆ. ಏನಕ್ಕಂದರೆ ಯಾರೂ ಮಾಡಲ್ಲ, ಮಾಡಿದ್ರೂ ನಾವು ರಿಸ್ಕ್ ತೊಗೊಂಡು ಮಾಡಬೇಕು. ಬಟ್ಟು ಯಾಕೆ ನಮಗೆ ರಿಸ್ಕು? ಸೊ ನೋಡೋಣ ಬನ್ನಿ. ಹಾಂ, ಅವರೇ ಅವರು ಕಸ್ಟಮರ್, ಅವ್ರಿಗೆ ಹೇಳ್ಬಿಡಿ ತೊಗೊಂಡಿದ್ದೀವಿ ಅಂತ. Okay, thank you. ಸ್ನೇಹಿತರೆ, ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಬಂದ್ಬಿಟ್ಟು ಆ್ಯಕ್ಚುಲಿ ಈ ವಿಡಿಯೋನ ನಾನು ಮಾಡಿದ್ದು ನಿನ್ನೆ, ಬಟ್ ನಿನ್ನೆ ನೈಟ್ ನೀವೇ ನೋಡಿದ್ರೆ ಮಳೆ ಬರ್ತಿತ್ತು. ಸೊ ಮನೆಗೆ ಹೋಗೋಷ್ಟಿಗೆ ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಡ್ತು. ಸೊ ವೀಡಿಯೋನ ಎಂಡ್ ಮಾಡೋಕ್ಕಾಗಿಲ್ಲ, ಗೋಪುರದಲ್ಲಿ ಬೇರೆ ಚಾರ್ಜ್ ಇರಲಿಲ್ಲ. ಸೊ ಅದಕ್ಕೆ ನಾನು ಈ ವಿಡಿಯೋನ ಇವಾಗ ಎಂಡ್ ಮಾಡ್ತಾಯಿದ್ದೀನಿ. ಓಕೆ ಸ್ನೇಹಿತರೆ, ಸೊ ಈಗ ಎಷ್ಟಪ್ಪ ಆಯಿತು ಏನಪ್ಪ ಆಯಿತು ಅಂತಂದರೆ ಟೋಟಲ್ 10 ಅವರ್ ಲಾಗಿನ್ನು. ಸೊ 10 ಅವರ್ ಲಾಗಿನ್ಗೆ ಪೋರ್ಟರಲ್ಲಿ ಬಂದುಬಿಟ್ಟು 1381 ರೂಪಾಯಿ ನಿಮಗೆ ಸ್ಕ್ರೀನ್ಶಾಟಲ್ಲಿ ಹಾಕಿರ್ತೀನಿ. ಸೊ ರ್ಯಾಪಿಡೋದಲ್ಲಿ ಬಂದುಬಿಟ್ಟು 269 ರೂಪಾಯಿ. ಸೊ ಟೋಟಲ್ 1650. 10 ಅವರ್ ಲಾಗಿನ್ಗೆ ಪೋರ್ಟರಲ್ಲಿ ಒಂದು 1381, ರ್ಯಾಪಿಡೋದಲ್ಲಿ ಒಂದು 269. ಸೊ ಟೋಟಲ್ 10 ಅವರ್ ಲಾಗಿನ್ಗೆ 1650 ರೂಪಾಯಿ ಆಗಿದೆ.
ಓಕೆ, ಅಂದರೆ ಈ ಥರ ಅರ್ನಿಂಗ್ಸ್ ಹಾಕಿದ್ರೆ ಚೆನ್ನಾಗಿರುತ್ತೆ ಮಾಡೋಕ್ಕೆ. ಸೊ ನಾನು ಓಲಾ ಗಾಡಿಯಲ್ಲಿ ಮಾಡಿರೋದಕ್ಕೆ ನನಗೆ ಎಲ್ಲ ಸೇವ್ ಆಗಿದೆ. ಸೊ ನನ್ನ ಚಾರ್ಜಿಂಗ್ ಯಾವುದೇ ರೀತಿ ಚಾರ್ಜಸ್ ಇಲ್ಲ ನನಗೆ. ಅದೇ ಪೆಟ್ರೋಲ್ ಗಾಡಿಯಲ್ಲಿ ಮಾಡಿದ್ದಿದ್ರೆ ಸೊ ಸ್ವಲ್ಪ ಒಂದು 300-400 ರೂಪಾಯಿ ಪೆಟ್ರೋಲ್ಗೆ ಹೋಗ್ಬಿಟ್ಟಿರೋದು. ಸೊ ಈ ವಿಡಿಯೋ ನೋಡಿದ್ರೆ ನಿಮ್ಗೆ ಏನು ಅನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಸೊ ಹಂಗೆ ನಿಮ್ಮ ಫ್ರೆಂಡ್ಸ್ ಹತ್ರ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ನಾನು ನಿಮ್ಮ ಪ್ರೀತಿಯ ಶಂಕರ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಬೈ ಫ್ರೆಂಡ್ಸ್.